ನಿಮಗೆಲ್ಲ ಆಲ್ರೆಡಿ ತಮ್ನಲ್ಲೇ ಗೊತ್ತಾಗಿರುತ್ತೆ ಇವತ್ತಿನ ವ್ಲಾಗ್ ಏನು ಅಂತ. ಹೌದು, ನಾನಿವತ್ತು ಬಂದಿರೋದು ಶ್ರೀ ಕ್ಷೇತ್ರ ದುರ್ಗಾ ಸ್ಥಳಕ್ಕೆ. ಇದಕ್ಕೆ ಹೆಂಗೆ ಬರಬೇಕು ಅಂತಂದರೆ, ಬೆಂಗಳೂರಿಂದ ಬರೋರು ಬೆಂಗಳೂರಿಂದ ಚಿಕ್ಕಮಂಗ್ಳೂರು ಬಸ್ ಹತ್ಕೊಂಡು ಕಡೂರು ಸ್ಟಾಪಲ್ಲಿ ಇಳ್ಕೊಂಡ್ರೆ ಸಾಕು. ಅಲ್ಲಿಂದ ತುಂಬ ಆಟೋ ಫೆಸಿಲಿಟೀಸ್ ಇದೆ. ಪರ್ ಹೆಡ್ಗೆ ಫಿಫ್ಟಿ ರುಪೀಸ್ ಅಂತ ತಗೊತಾರೆ. ಅಲ್ಲೇ ತುಂಬ ಆಟೋಗಳು ದೇವಸ್ಥಾನದ ಮುಂದೆನೇ ನಿಲ್ಲಿಸ್ತಾರೆ ತಗೊಂಡೋಗಿ. ನಾವು ಎಂಟರ್ ಆಗಿದ ತಕ್ಷಣ ನಮಗೆ ಈ ಥರ ಕಾಣಿಸುತ್ತೆ. ಅಲ್ಲಿಂದ ಇಳಿದ ತಕ್ಷಣ ನಮಗೆ ಇಲ್ಲಿ ಯಾವುದೇ ರೋಡ್ ಫೆಸಿಲಿಟೀಸ್ ಇರಲ್ಲ. ಈ ಥರ ಕಾಲುವೆ ದಾರಿಗಳ ಮುಖಾಂತರನೇ ನಡ್ಕೊಂಡು ಹೋಗ್ಬೇಕಾಗುತ್ತೆ. ನೀರೇನು ತುಂಬ ಆಳ ಇರಲ್ಲ, ಬಟ್ ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ನಡ್ಕೊಂಡು ಹೋಗ್ಬೋದು. ಈ ದೇವಸ್ಥಾನ ತೋಟಗಳ ಮಧ್ಯೆ ಇರೋದ್ರಿಂದ ಇನ್ನೂ ರೋಡ್ ಫೆಸಿಲಿಟೀಸ್ನ ಮಾಡಿಲ್ಲ, ಇನ್ನೂ ಈಗ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಇದ್ರ ಮುಖಾಂತರ ಒಳಗಡೆ ಹೋಗಿದ ತಕ್ಷಣ ನಮ್ಗೆ ಈ ಥರ ಕಾಣಿಸುತ್ತೆ. ನಾನು ಹೋಗೋಷ್ಟೊತ್ತಿಗೆ ಆಲ್ರೆಡಿ ತುಂಬ ಜನನೇ ಬಂದುಬಿಟ್ಟಿದ್ರು. ಯಾಕಂದರೆ ನಾವು ಬೆಳಗ್ಗೆ ಹೋಗಿದ್ದಿದ್ದು ಒಂದು ಎಂಟೊಂಬತ್ತು ಗಂಟೆ ಆಗಿತ್ತು. ಎಂಟೊಂಬತ್ತು ಗಂಟೆಗೆ ಇಷ್ಟು ಜನ ಬಂದುಬಿಟ್ಟಿದ್ರು. ಪ್ರತಿದಿನ ಇಲ್ಲಿ ಒಂಬತ್ತು ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಇಷ್ಟೊಂದು ಜನ ಬಂದು ಸೇರಿದ್ರು. ಇಲ್ಲಿರುವಂಥ ಉದ್ಭವ ಮೂರ್ತಿಗಳು ಇದೇ ಬಾವಿಲಿ ಸಿಕ್ಕಿರೋದು. ಬರೀ ಎಂಟಡಿ ಅಗಿಯೋಷ್ಟೊತ್ತಿಗೆ ಆ ಮೂರ್ತಿಗಳು ಸಿಕ್ಕಿರೋದಂತೆ. ಮೊದಲು ದೇವಸ್ಥಾನ ತುಂಬ ಚಿಕ್ಕದಾಗಿ ಇಟ್ಕೊಂಡಿದ್ರಂತೆ, ಈಗ ತಾಯಿ ಆಶೀರ್ವಾದದಿಂದ ತುಂಬ ದೊಡ್ಡದಾಗೆ ಕಟ್ತಾ ಇದ್ದಾರೆ. ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ತುಂಬ ಸಾವಿರಾರು ಜನನೇ ಬರ್ತಾರೆ. ಬೇರೆ ಬೇರೆ ಕಡೆಯಿಂದನೂ ಬಂದು ತಾಯಿ ಆಶೀರ್ವಾದನ ಪಡ್ಕೊತಾರೆ. ನಾವು ಹೋಗಿದ್ದಿದ್ದು ಅಮಾವಾಸ್ಯೆ ಇರೋದ್ರಿಂದ ತುಂಬ ಜನನೇ ಬಂದಿದ್ರು. ಬೇರೆ ಬೇರೆ ಕಡೆಯಿಂದ ಬಂದು ಜನ ತಾಯಿ ಆಶೀರ್ವಾದನ ಪಡ್ಕೊತಾರೆ. ಈ ದೇವಸ್ಥಾನದಲ್ಲಿ ತುಂಬ ಪವಾಡಗಳು ಕೂಡ ನಡೆಯುತ್ತೆ. ಮುಂಚೆಯಿಂದನೂ ನಡೀತಾ ಬಂದಿದೆ, ಈಗಲೂ ನಡೀತಾ ಇದೆ. ಅಲ್ಲಿ ನಂಬಿ ಬಂದಿರೋ ಜನನ ತಾಯಿ ಯಾವತ್ತೂ ಕೈ ಬಿಡಲ್ಲ ಅನ್ನೋದು ಅಲ್ಲಿನ ನಂಬಿಕೆ ಕೂಡ. ಅಲ್ಲಿನ ಗುರುಗಳು ವಾಸಿ ಮಾಡಿರೋ ಎಷ್ಟೊಂದು ಜನ ಕೂಡ ಈಗಲೂ ತಾಯಿ ಸೇವೆನ ಮಾಡ್ಕೊಂಡು ಅಲ್ಲೇ ನೆಲೆಸಿದ್ದಾರೆ. ಪ್ರತಿದಿನ ಹನ್ನೆರಡು ಗಂಟೆಗೆ ಅಲ್ಲಿ ದಾಸೋಹ ಕೂಡ ನಡೆಯುತ್ತೆ. ದರ್ಶನ ಕೂಡ ಅಷ್ಟೇ ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾರೆ ಅಲ್ಲಿರೋ ಗುರುಗಳು. ಮತ್ತು ಅಲ್ಲಿ ತಾಯಿಗೆ ಅಭಿಷೇಕ ಮಾಡಿರೋಂಥ ನೀರನ್ನ ನಮಗೆ ಒಂದು ಬಾಟ್ಲಿಗೆ ಹಾಕ್ಕೊಡ್ತಾರೆ. ಅದು ನಮಗೆ ಯಾವುದೇ ರೀತಿ ತೊಂದರೆ ಆದರೂ ಕೂಡ ತಾಯಿನ ನೆನೆಸ್ಕೊಂಡು ಅದನ್ನು ಕುಡಿದ್ರೆ ಸರಿಯಾಗುತ್ತೆ ಅನ್ನೋದು. ಮತ್ತು ಅಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋ ಎಲ್ಲರಿಗೂ ಕೂಡ ತಾಯ್ತ ಸಿಗುತ್ತೆ. ಮತ್ತು ಮನೆ ಕಟ್ಟೋದಕ್ಕೆ ಕಾಯಿಗಳು ಸಿಗುತ್ತೆ, ಗಾಡಿಗೆ ಹಾಕೋದಕ್ಕೆ ಫೋಟೋ ಕೂಡ ಸಿಗುತ್ತೆ ಅಲ್ಲೇ.
ಮೂಲತಃ ಡ್ರೈವರ್ ಆಗಿದ್ದಾರೆ ಅವರು, ಲಾರಿ ಓಡಿಸಿದಾರೆ, ಬಸ್ ಓಡಿಸಿದಾರೆ, ಎಲ್ಲ ಓಡಿಸಿದ್ದಾರೆ
ಹ್ಮ್. ಹ್ಮ್.
ನಿಮ್ಮಣ್ಣ.
ಅಣ್ಣರು. ಅದು ದೇವರು ಸಿಕ್ಕಿದ್ಮೇಲೆ ನಾವು ಪೂಜೆ ಮಾಡ್ಕೊಂಡು ಇದ್ದಾಗ ಪೀಠ ಕಟ್ತಿದ್ದು ಮನೆ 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 ನೀವೆಲ್ಲ ಭಕ್ತಾದಿಗಳು ಕರ್ಕೊಂಡು ಹೋಗ್ತಿದ್ರಿ, ನಿಮ್ಮಿಂದ ನಾವೆಲ್ಲ ಬರ್ತಿದ್ವಿ, ಇವ್ರ ಮನೆಗೆ ಇವರೆಲ್ಲ ಬರ್ತಿದ್ದಾಗ. ಆದ್ಮೇಲೆ ಎಲ್ಲಾರ ಮನೆಗೂ ಅನ್ನದಾನ ಮಾಡೋಕೆ ಆಗ್ತಿರ್ಲಿಲ್ಲ, ಒಬ್ರು ಬೈಕಣರು ಇಷ್ಟಕ್ಕೊಂದು.
ಹ್ಮ್.
ಆಮೇಲೆ ಏನ್ ಮಾಡಿದ್ರು, ಕೊರೋನಾ ಸ್ಟಾರ್ಟ್ ಆದಾಗ ಅಣ್ಣವ್ರು ಬೇಡ್ಕೊಂಡಿದ್ದು, ಅಣ್ಣವ್ರು ಏನು ಬೇಡ್ಕ ಬೇಡ್ಕೊಂಡಾದ್ಮೇಲೆ ನಾವು ಜೀವನ ಮಾಡೋದೇ ಕಷ್ಟ, ಇಲ್ಲಿ ನಾವು ಹೆಂಗವ ನಿನ್ನ ಮಾಡೋದು ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ ಬೆಂಗಳೂರಲ್ಲಿ ಅಂತ ಹೇಳಿದಾಗ, ಎಲ್ಲೂ ಹೋಗ್ಬೇಡ ಮಗನೇ ಬಾ, ನಿಮ್ ಜಮೀನಲ್ಲಿ ನಾನು ಉದ್ಭವ ಆಗ್ತೀನಿ ಅಂತೇಳಿ ಇಲ್ಲಿ ಉಲ್ಲೋ ಉದ್ಭವ ಆದಾಗ ಎಂಟಡಿಗೆ ತೆಗೀರಿ ಅಂತ ಹೇಳಿ ತೆಗೆದಾಗ ಎರಡು ಮೂರ್ತಿಗಳು ಸಿಕ್ತು.
ಹ್ಮ್. ಹ್ಮ್. ಹ್ಮ್.
ಅದನ್ನೇ ತಗೊಂಬಂದು ನಾವು ಪ್ರತಿಷ್ಠಾಪನೆ ಮಾಡಿದೀವಿ.
ಹ್ಮ್.
ಮಾಡಿದಾಗ ಆದ್ಮೇಲೆ ಪ್ರತಿಯೊಬ್ಬರಿಗೂ ಹೇಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎಡಬಲ ಹೂವ ಕೇಳಿಸ್ತಾ ಇದೀವಿ.
ಒಳ್ಳೇದಾಗ.
ಅವ್ರು ಎಷ್ಟೋ ಜನಗಳಿಗೆ ಒಳ್ಳೇದಾಗಿತ್ತು. ಈಗ ದೇವ್ರು ಅನುಗ್ರಹ ಎಲ್ರ ಮೇಲೆ ಇರ್ಬೇಕು ಒಂದು, ಸರಿನಾ?
ಹ್ಮ್. ಹೌದು.
ನಾವು ಅನ್ನದಾನ ಮಾಡ್ತಾ ಇದೀವಿ ನಿಜ, ದೇವ್ ಭಕ್ತಾದಿಗಳು ಅಕ್ಕಿ ಕೊಡ್ತಾರೆ ನಿಜ, ಬಂದಿಲ್ಲಿ ಬ- ಅಕ್ಕಿ ಕೊಡ್ತಾರ.
ಅಲ್ಲಿ ಸಿಗೋ ಪ್ರಸಾದ ಕೂಡ ಗುರುಗಳೇ ತಮ್ಮ ಕೈಯಿಂದ ಮಾಡಿ ತಂದು ಬಡಿಸ್ತಾರೆ. ಮತ್ತು ದಾಸೋಹ ಮುಗ್ದಿದ ತಕ್ಷಣ ಗುರುಗಳು ಬಂದು ಅಲ್ಲಿ ಬಂದಿರೋರ ಕಷ್ಟನೆಲ್ಲ ಕೇಳ್ತಾರೆ. ಅವ್ರನ್ನ ಭೇಟಿ ಮಾಡಬೇಕು ಅಂತಲೇ ತುಂಬ ಜನ ತುಂಬ ದೂರ ದೂರದಿಂದನೂ ಬಂದಿರ್ತಾರೆ.
ಹಂಗಂದ್ರೆ ಹೋಗೋದೇ ಅಲ್ಲ ಅದು ತಂಗಿ. ಕಾಲು ಬಂತಾನೆ ಅವಲೇ ಹಿಡ್ಕ ನನ್ನ ಹಿಡ್ಕೊ, ಒಂದು ಗಟ್ಟಿ ಹಿಡ್ಕೊಂಬರಲ್ಲ, ನೆಲ ತುಳಿ ಮಗಳೇ ಒಂದ್ಸರಿ ಗಟ್ಟಿ. ಇಲ್ಲೋಡು ಒಂದು ಬಾರಿ, ಇಲ್ಲೋಡು ಇಲ್ಲೋಡು ಈ ಕಡೆ ತಿರ್ಗು, ಒಂದು ಬಾರಿ ನೆಲ ಹಿಂಗೆ ತುಳ್ಕೊಂಬಿಟ್ರೆ ಅಲ್ಲ ಪುಟ್ಟ.
ಹ್ಮ್.
ದಿನ ಬರೋದಂತ ಕಾಯಿಲೆ ಒಂದು ನಿಮಿಷ ಅಷ್ಟಲ್ಲ, ಒಂದು ನಿಮಿಷ ಆಲೋಚನೆ ಮಾಡ್ಕೊಂಡ್ರೆ ಲೈಫ್ ಆರಾಮಿರ್ಬೋದಲ್ಲ ಅಲ್ವಾ? ಒಂದ್ಸರಿ ಗಟ್ಟಿಯಾಗಿ ನನ್ನ ಮೇಲೆ ದೋಷ ತೀರಿಸ್ತೀನಿ, ಗಂಡ ಮೇಲೆ ತೀರಿಸ್ತಾ ಇಲ್ಲ. ಹಾಂ ಸೇಮ್ ಓದಿ, ಬೇಗ ಬೇಗ ಓದಿ, ಬೇಗ ಓದಿಬೇಕು, ಓದಿ ಓದಿಬೇಕು, ಲೇಟ್ ಮಾಡ್ಬೇಡ, ಓದಿ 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 ಕಂದ, ಓದಿ ಮಗಳು ಒಂದು ನೋವಾಗತ್ತ, ಓದಿ ಓದಿ ಮಗಳು, ಓದಿ ಓದಿ ಕಂದ, ಹಿಡಿಬೇಕು ಅತ್ತಿ ಓದಿ ಅಂತಿರೋದು, ಹೊಡಿಕಂತ ಗುರುಗಳೇ ಅಂತ ಗುರುಗಳು ಓದಿ ಓದಿಯಪ್ಪ.
ಹಿಂದೆ ಸರ್ಕಳ್ರಿ, ಹಿಂದೆ ಸರ್ಕಲ್, ಸ್ವಲ್ಪ ಹಿಂದೆ ಸರ್ಕಳ್ರಿ, ಹಿಂದೆ ಸರ್ಕಳ್ರಿ,
ಒಂದ್ ಸರಿ ಇಲ್ಲೋಲ್ಲ ಹಿಂಗೆ ಎತ್ಕೊಂತೀಯಲ್ಲ ಪುಟ್ಟ, ಆಗಲೆಲ್ಲ ಇಪ್ಪತ್ತು ಸರಿ ಒದ್ರೆ ಏನು ಪ್ರಯೋಜನ ಬರಲ್ಲ, ಒಂದೇ ಸರಿ ಎತ್ತಿ ಅನ್ಬೇಕು.
ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಸ್ವಲ್ಪ ಹಿಂದೆ ಸರ್ಕಲ್ ಸರ್ಕಳ್ರಿ, ಸರ್ಕಳ್ರಿ, ಹಿಂದೆ ಸರ್ಕಳ್ರಿ.
ಹಾಂ ಓಕೆ, ಓದಿಕಂತ ಬಂತು ಮಗ, ಓದಿ. ಹೆಂಗ್ ನೋಡಿ ಹೆಂಗ್ ಓದಿದ್ಯಾ? ಬಂತು, ಓದಿ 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 ಓದಿ, ಕೈ ಬಿಡು ಕೈ ಬಿಡು ಕೈ ಬಿಡು.
ಜನ್ಮ ಕಂಡ್ಬಿಡ್ತಲ್ವಾ? ಬಾ.
ಆ ಮಾಡ್ಕಂದ ನೋವೇನು ಬರಲ್ಲ, ನೋವೇನಾ? ಸ್ವಲ್ಪ ಡೈವರ್ಸ್ ಪರವಾಗಿಲ್ಲ. ಇವಾಗ ಡೈವರ್ಸ್ ಎಂಟು ವಿಷಯಗಳು ಗಂಡು ವಿಷಯ ಬಿಟ್ಬಿಡ್ತಾರೆ. ಏನು ನನ್ನ ನನ್ನ ತಮ್ಮೇನು ಬಿಟ್ಟಿಲ್ಲ. ಬಿಟ್ಟು ಬಾಯ್ಲಿ ನಿನ್ಕ ಮೇಲೆ ಏನು ಹೇಳ್ತೀನಿ ಪುಟ್ಟ, ಅರ್ಜೆಂಟ್ ಆಯ್ತು ಮನೆಗೆ ಹೋಗಿ. ಮೂರು ವರ್ಷ ಆಗುತ್ತೆ ಅಂತ ಕೇಳಿದ್ರಿ ನೀವಲ್ಲ, ಮೈ ಹುಷಾರಾಗುತ್ತೆ ಅಂತೇಳಿ ಇದೇ ಕೈ. ನಾನು ಇವತ್ತವರೆಗೆ ಯಾರು ಒಂದು ರೂಪಾಯಿ ಕೇಳಿಲ್ಲ. ಕೈ ಗ್ಲೌಸ್ ಹಾಕಲ್ಲ, ಬಾಯಿ ಮಾಸ್ ಹಾಕಲ್ಲ. ಯಾಕೆ ಅಂದ್ರೆ.
ಈ ದೇವಸ್ಥಾನ ಇರೋದು ಚಿಕ್ಕಮಂಗ್ಳೂರು ಜಿಲ್ಲೆ ಕಡೂರು ತಾಲೂಕು ಸರಸ್ವತಿಪುರ ಅನ್ನೋ ಗ್ರಾಮದಲ್ಲಿ. ಇದಕ್ಕೆ ಯಾವುದೇ ರೀತಿಯ ಬಸ್ ಫೆಸಿಲಿಟೀಸ್ ಇಲ್ಲ. ಎಲ್ಲಿಂದ ಬಂದ್ರೂ ಕಡೂರಿಗೆ ಬಂದು ಅಲ್ಲಿಂದ ಆಟೋ ಫೆಸಿಲಿಟೀಸ್ ಇದೆ, ಅಲ್ಲಿಂದ ಬಂದು ದೇವಸ್ಥಾನಕ್ಕೆ ತಲುಪ್ಬೋದು. ನಿಮ್ಗೆ ಯಾವಾಗಾದರೂ ಟೈಮ್ ಸಿಕ್ಕರೆ ಒಂದ್ಸಲಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ಫುಲ್ ವಿಡಿಯೋ ನೋಡಿದ್ದಕ್ಕೆ thank you so much. Subscribe ಮಾಡೋದು ಮರಿಬೇಡಿ.